ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದ ಕಾಲೇಜು ಪ್ರಾಜೆಕ್ಟ್ ಒಂದು ಬಹುದೊಡ್ಡ Start-up ಆಗಿ ಹೊರೊಮ್ಮಿದೆ. ಅದರ ಹೆಸರೇ ನಿಯೋ ಫಾರ್ಮಾಟೆಕ್. ಬನ್ನಿ ಈಗ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಯೋಗೇಶ್ ಗವಾಂಡೆ ಯಾರು ಈತ, ಈತನ ಖ್ಯಾತಿ ಎಂತದು ಎಂದು ತಿಳಿಯೋಣ. ಮೊಟ್ಟಮೊದಲು ಈತ ಕನಸುಗಳೊಂದಿಗೆ ಅಥವಾ ವಿದೇಶಿ ಹೂಡಿಕೆದಾರರ ಕನಸುಗಳೊಂದಿಗೆ ಪ್ರಾರಂಭಿಸಲಿಲ್ಲ. ಅವರು ನೋವು ಮತ್ತು ಉದ್ದೇಶದೊಂದಿಗೆ ಪ್ರಾರಂಭಿಸಿದರು. 2014ರಿಂದ 15ರಲ್ಲಿ ನನ್ನ ಅಣ್ಣ ಕೀಟನಾಶಕ ವಿಷದಿಂದಾಗಿ ಆಸ್ಪತ್ರೆಗೆ ದಾಖಲಾಗಬೇಕಾಯಿತು ಎಂದು ಅವರು ಹಂಚಿಕೊಳ್ಳುತ್ತಾರೆ. ಔರಂಗಾಬಾದ್ ಬಳಿಯ ಅವರ ಹಳ್ಳಿಯ ಇತರ ಅನೇಕರಂತೆ ಅವರ ಕುಟುಂಬವೂ ಕೃಷಿಯನ್ನು ಅವಲಂಬಿಸಿತ್ತು. ಆ ಆಸ್ಪತ್ರೆ ಭೇಟಿ ಅವರನ್ನು ಬೆಚ್ಚಿ ಬೀಳಿಸಿತು. ಅವರ ತಂದೆಯ ಮಾತುಗಳು ಇನ್ನೂ ಪ್ರತಿಧ್ವನಿಸುತ್ತಿದ್ದವು, ನೀನು ಎಂಜಿನಿಯರಿಂಗ್ ಓದುತ್ತಿದ್ದೀಯಾ, ನಮಗಾಗಿ ಏನಾದರೂ ಮಾಡು. ಯೋಗೇಶ್ ಮನಸ್ಸಿನಲ್ಲಿ ಗೇರ್ಗಳು ತಿರುಗಲು ಪ್ರಾರಂಭಿಸಿದವು. ಅವರು ಔರಂಗಾಬಾದ್ನ DIEMSನಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನ ಮೊದಲ ವರ್ಷದಲ್ಲಿದ್ದಾಗ, ಆಂತರಿಕ ದಹನಕಾರಿ ಎಂಜಿನ್ಗಳ ಕುರಿತು ಉಪನ್ಯಾಸಗಳ ಸಮಯದಲ್ಲಿ ಒಂದು ಕಲ್ಪನೆ ಹುಟ್ಟಲು ಪ್ರಾರಂಭಿಸಿತು. ಸುಮಾರು 4ರಿಂದ 5 ಸಮಾನ ಮನಸ್ಸಿನ ಸಹಪಾಠಿಗಳೊಂದಿಗೆ, ಅವರು ಎಂಜಿನ್ ಕಾರ್ಯವಿಧಾನವನ್ನು ಹಿಮ್ಮುಖಗೊಳಿಸಿ ಚಕ್ರ ಆಧಾರಿತ ಸ್ಪ್ರೇಯರ್ ಅನ್ನು ನಿರ್ಮಿಸಿದರು, ಕೃಷಿ ತಂತ್ರಜ್ಞಾನದ ನಾವೀನ್ಯತೆಯತ್ತ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. ಯೋಗೇಶ್ ಗವಾಂಡೆ ಅವರು ತಮ್ಮ ತಂಡದೊಂದಿಗೆ ವಿನ್ಯಾಸಗೊಳಿಸಿದ ಸೌರ ಸ್ಪ್ರೇಯರ್ನೊಂದಿಗೆ. ಅವರು ತಮ್ಮನ್ನು ನಿಯೋ ಗ್ರೂಪ್ ಎಂದು ಕರೆದರು, ನಿಖಿಲ್ಗೆ ನೀ, ಯೋಗೇಶ್ಗೆ ಯೋ. ಉಳಿದದ್ದೆಲ್ಲವೂ ತಂಡದ ಕೆಲಸದ ಬಗ್ಗೆ. ನಿಯೋ ಫಾರ್ಮ್ಟೆಕ್ ಹುಟ್ಟಿದ್ದು ಹೀಗೆಯೇ ಎಂದು ಯುವ ನಾವೀನ್ಯಕಾರ ಹೇಳುತ್ತಾರೆ. ಬಿಲ್ ಗೇಟ್ಸ್ರಂತಹವರು ತಮ್ಮ ಕೆಲಸವನ್ನು ಹೊಗಳುತ್ತಾರೆ ಎಂದು ಆ ಆರಂಭಿಕ ವರ್ಷಗಳಲ್ಲಿ ಅವರಿಗೆ ತಿಳಿದಿರಲಿಲ್ಲ. ತರಗತಿಯಿಂದ ಕೃಷಿ ಭೂಮಿಗೆ. ಯೋಗೇಶ್ ಮತ್ತು ಅವರ ಗುಂಪು ಅಂತಿಮ ವರ್ಷದ ಯೋಜನಾ ಪ್ರಸ್ತುತಿಗಾಗಿ ಅಥವಾ ಪ್ರಾಧ್ಯಾಪಕರಿಂದ ಬೆನ್ನು ತಟ್ಟಲು ಕಾಯಲಿಲ್ಲ. ಅವರು ನೇರವಾಗಿ ಸ್ಥಳೀಯ ರೈತರ ಬಳಿಗೆ ಹೋಗಿ, ತಮ್ಮ ಸಿಂಪಡಣೆಯನ್ನು ಪ್ರದರ್ಶಿಸಿದರು ಮತ್ತು ನಿಜವಾದ ಪ್ರತಿಕ್ರಿಯೆಯನ್ನು ಪಡೆದರು. ನಾವು ಸಿಂಪಡಣೆಯನ್ನು ಸ್ಥಳೀಯ ರೈತರಿಗೆ ಮಾರಾಟ ಮಾಡಲು ಪ್ರಾರಂಭಿಸಿದೆವು ಮತ್ತು ಬಹಳ ಪ್ರೋತ್ಸಾಹದಾಯಕ ಪ್ರತಿಕ್ರಿಯೆಯನ್ನು ಪಡೆದುಕೊಂಡೆವು. ಅದು ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು ಎಂದು ಯೋಗೇಶ್ ಹೇಳುತ್ತಾರೆ. ಆದರೆ ಒಂದು ಕಲ್ಪನೆಯನ್ನು ಕಂಪನಿಯಾಗಿ ಪರಿವರ್ತಿಸುವುದು ಕೇವಲ ಕೆಲಸ ಮಾಡುವ ಮಾದರಿಯನ್ನು ಹೊಂದಿರುವುದರ ಬಗ್ಗೆ ಅಲ್ಲ. ಇದು ಹಣಕಾಸು, ಬೆಂಬಲ ಮತ್ತು ಗಂಭೀರವಾದ ದೃಢನಿಶ್ಚಯದ ಬಗ್ಗೆ. ನಿಯೋ ಬಾಹುಬಲಿ ಸಿಂಪಡಣೆ. ಯೋಗೇಶ್ ತನ್ನ ಆರಂಭಿಕ ಪ್ರಯತ್ನವನ್ನು ಭಾರತೀಯ ಯುವ ಶಕ್ತಿ ಟ್ರಸ್ಟ್ BYST ಮೂಲಕ ಕಂಡುಕೊಂಡರು, ಅದು ಅವರನ್ನು ಮಾರ್ಗದರ್ಶಕರೊಂದಿಗೆ ಸಂಪರ್ಕಿಸಿತು ಮತ್ತು ಸಾಲವನ್ನು ಪಡೆಯಲು ಸಹಾಯ ಮಾಡಿತು. ನನ್ನ ಮಾರ್ಗದರ್ಶಕರಾದ ಶ್ರೀ ಮಿಲಿಂದ್ ಕಾಂಕ್, MD, Yashshree ಪ್ರೆಸ್ಕೋಂಪ್ಸ್ PVT limited, ಉತ್ಪನ್ನವನ್ನು ಪರಿಷ್ಕರಿಸಲು ಮತ್ತು ಅದನ್ನು ವಿದ್ಯಾರ್ಥಿ ಯೋಜನೆಯಿಂದ ಮಾರುಕಟ್ಟೆಗೆ ಸಿದ್ಧವಾದ ನಾವೀನ್ಯತೆಯನ್ನಾಗಿ ಪರಿವರ್ತಿಸಲು ನನಗೆ ಸಹಾಯ ಮಾಡಿದರು ಎಂದು ಅವರು ಹೇಳುತ್ತಾರೆ.
ಎಲ್ಲವನ್ನೂ ಬದಲಾಯಿಸಿದ ನಿರ್ಧಾರ. ಪದವಿ ಪಡೆದ ನಂತರ, ಯೋಗೇಶ್ ಒಂದು ಅಡ್ಡದಾರಿಯಲ್ಲಿ ನಿಂತರು: ಸ್ಥಿರವಾದ ಕೆಲಸವನ್ನು ತೆಗೆದುಕೊಳ್ಳಿ ಅಥವಾ ಸ್ಟಾರ್ಟಪ್ಗಾಗಿ ಎಲ್ಲವನ್ನೂ ಪಣಕ್ಕಿಡಿ. ನಿಯಮಿತ ಸಂಬಳವು ಆಕರ್ಷಕವಾಗಿತ್ತು, ಆದರೆ ಮಾರ್ಗದರ್ಶಕತ್ವವು ಗೇಮ್ ಚೇಂಜರ್ ಆಗಿ ಬದಲಾಯಿತು. ನನ್ನ ಉತ್ಪನ್ನವನ್ನು ಅಭಿವೃದ್ಧಿಪಡಿಸುವತ್ತ ಸಂಪೂರ್ಣವಾಗಿ ಗಮನಹರಿಸಲು ನನ್ನ ಮಾರ್ಗದರ್ಶಕ ನನಗೆ ಒಂದು ವರ್ಷದ ಸಂಬಳವನ್ನು ನೀಡಿತು ಎಂದು ಯೋಗೇಶ್ ನೆನಪಿಸಿಕೊಳ್ಳುತ್ತಾರೆ. ಈ ಅಸಾಮಾನ್ಯ ಕಾರ್ಯವು ವಿನ್ಯಾಸವನ್ನು ಸುಧಾರಿಸಲು ಮತ್ತು ವ್ಯವಹಾರವನ್ನು ನಿರ್ಮಿಸಲು ಅವರಿಗೆ ಉಸಿರುಕಟ್ಟುವಂತಾಯಿತು. ಮತ್ತೊಬ್ಬ ಮಾರ್ಗದರ್ಶಕರಾದ ಸುನಿಲ್ ರೈತ, ಬಿವೈಎಸ್ಟಿಯ ಬೆಂಬಲದೊಂದಿಗೆ, ಆ ಆರಂಭಿಕ ದಿನಗಳಲ್ಲಿ ನಿರ್ಣಾಯಕ ಬಂಡವಾಳವಾದ ಬ್ಯಾಂಕ್ ಆಫ್ ಬರೋಡಾದಿಂದ ರೂ. 5.5 ಲಕ್ಷ ಸಾಲವನ್ನು ಪಡೆಯಲು ಸಹಾಯ ಮಾಡಿದರು. ಅದರ ಸ್ಥಾನವನ್ನು ಕಂಡುಕೊಂಡ ನಾವೀನ್ಯತೆ. ಚಕ್ರ ಆಧಾರಿತ ಸ್ಪ್ರೇಯರ್ ಆಗಿ ಪ್ರಾರಂಭವಾದದ್ದು ಶೀಘ್ರದಲ್ಲೇ ಸೌರಶಕ್ತಿ ಚಾಲಿತ ಪರಿಹಾರವಾಗಿ ವಿಕಸನಗೊಂಡಿತು. ಮತ್ತು ಆ ವಿಕಸನದೊಂದಿಗೆ ಮನ್ನಣೆ ಬಂದಿತು, ಮೊದಲು 14 ಭಾರತೀಯ ರಾಜ್ಯಗಳ ರೈತರಿಂದ, ಮತ್ತು ನಂತರ ಅಸಂಭವ ಹೆಸರಿನಿಂದ, ಬಿಲ್ ಗೇಟ್ಸ್. ನಾವು ಬಿಲ್ ಮತ್ತು ಮೆಲಿಂಡಾ ಗೇಟ್ಸ್ ಫೌಂಡೇಶನ್ನೊಂದಿಗೆ ಇಂಡಿಯನ್ ಅಗ್ರಿಟೆಕ್ ಇನ್ಕ್ಯುಬೇಷನ್ ನೆಟ್ವರ್ಕ್ ಇಯನ್ ಮೂಲಕ ಕೆಲಸ ಮಾಡುತ್ತಿದ್ದೇವೆ, ಮಹಿಳಾ ರೈತರ ಮೇಲೆ ಕೇಂದ್ರೀಕರಿಸಿದ್ದೇವೆ ಎಂದು ಯೋಗೇಶ್ ಹೇಳುತ್ತಾರೆ. ಈ ಸೌರ ಸ್ಪ್ರೇಯರ್ಗಳು ಮಹಿಳೆಯರಿಗೆ ಸ್ವತಂತ್ರವಾಗಿ ಕ್ಷೇತ್ರದಲ್ಲಿ ಸಿಂಪಡಣೆ ಕಾರ್ಯಾಚರಣೆಗಳನ್ನು ನಡೆಸಲು ಅವಕಾಶ ಮಾಡಿಕೊಟ್ಟವು ಮತ್ತು ಈ ನಾವೀನ್ಯತೆಯು ಗೇಟ್ಸ್ ಅವರನ್ನು ತಲುಪಿತು. ಅವರು ವೈಯಕ್ತಿಕವಾಗಿ ನವದೆಹಲಿಯ ಐಎಆರ್ಐನಲ್ಲಿ ನಿಯೋ ಸೋಲಾರ್ ಸ್ಪ್ರೇಯರ್ ಮತ್ತು ನಿಯೋ ಬಾಹುಬಲಿ ಸ್ಪ್ರೇಯರ್ ಅನ್ನು ನಿರ್ವಹಿಸಿದರು. ಅವರು ನಾವೀನ್ಯತೆಯನ್ನು ಮೆಚ್ಚಿದರು, ಇದು ನಮಗೆ ಅಪಾರ ವಿಶ್ವಾಸ ಮತ್ತು ಗೋಚರತೆಯನ್ನು ನೀಡಿತು. ಒಂದು ಸಣ್ಣ ಕಲ್ಪನೆಯಿಂದ ರೂ. 4.3 ಕೋಟಿ ವ್ಯವಹಾರಕ್ಕೆ. ಇಂದು, ನಿಯೋ ಫಾರ್ಮ್ಟೆಕ್ ಇನ್ನು ಮುಂದೆ ವಿದ್ಯಾರ್ಥಿಗಳ ಪ್ರಯೋಗವಲ್ಲ. 5,000ಕ್ಕೂ ಹೆಚ್ಚು ಘಟಕಗಳು ಮಾರಾಟವಾಗುವುದರೊಂದಿಗೆ, Start-up 12,000ಕ್ಕೂ ಹೆಚ್ಚು ರೈತರನ್ನು ಸಬಲೀಕರಣಗೊಳಿಸಿದೆ, 100 ಸಂಕಲನ ಉದ್ಯೋಗಗಳನ್ನು ಸೃಷ್ಟಿಸಿದೆ ಮತ್ತು ರೂ. 4.3 ಕೋಟಿ ವಹಿವಾಟು ನಡೆಸಿದೆ. ಅದೂ ಸಹ, ಅನೇಕರು Start-up ಹಬ್ ಎಂದು ಕರೆಯದ ಪಟ್ಟಣದಿಂದ ಕಾರ್ಯನಿರ್ವಹಿಸುತ್ತಿರುವಾಗ. ಆದರೆ ಅದು ಸುಗಮ ಪ್ರಯಾಣವಾಗಿರಲಿಲ್ಲ. ಸೀಮಿತ ಹಣಕಾಸು ಮತ್ತು ಕೋವಿಡ್-19 ಅಡಚಣೆಗಳಿಂದ ಹಿಡಿದು ರೈತರ ಆರಂಭಿಕ ಪ್ರತಿರೋಧದವರೆಗೆ ಹಲವು ಸವಾಲುಗಳು ಇದ್ದವು ಎಂದು ಯೋಗೇಶ್ ಒಪ್ಪಿಕೊಳ್ಳುತ್ತಾರೆ. ಸಾಂಕ್ರಾಮಿಕ ರೋಗದ ಸಮಯದಲ್ಲಿ, ಆದೇಶಗಳು ಒಣಗಿದಾಗ, ಯೋಗೇಶ್ ಅವರ ಮಾರ್ಗದರ್ಶಕರು ಸ್ಪ್ರೇ ಪಂಪ್ಗಳನ್ನು ಬಳಸಿಕೊಂಡು ಸ್ಯಾನಿಟೈಸೇಷನ್ ಡ್ರೈವ್ಗಳಿಗಾಗಿ ಸ್ಥಳೀಯ ಪುರಸಭೆಯೊಂದಿಗೆ ಪಾಲುದಾರಿಕೆ ಮಾಡಿಕೊಳ್ಳಲು ಸೂಚಿಸಿದರು. ಅದು ವ್ಯವಹಾರವನ್ನು ತೇಲುವಂತೆ ಮಾಡಿತು ಮತ್ತು ನೌಕರರು ಕೆಲಸ ಮಾಡುವಂತೆ ಮಾಡಿತು. ರೈತರ ಪ್ರತಿಕ್ರಿಯೆಯು ವಿನ್ಯಾಸವನ್ನು ಸುಧಾರಿಸುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿತು. ನಾವು ನಿರಂತರವಾಗಿ ವಿನ್ಯಾಸವನ್ನು ವಿಕಸಿಸಿದೆ ಮತ್ತು ನಮ್ಮ ಗ್ರಾಹಕರನ್ನು ನೆಲದ ಮೇಲೆ ಬೆಂಬಲಿಸಿದೆ. ಈ ಪುನರಾವರ್ತಿತ ವಿಧಾನವು ವಿಶ್ವಾಸವನ್ನು ಬೆಳೆಸಿತು ಮತ್ತು ವ್ಯಾಪಕವಾದ ಅಳವಡಿಕೆಗೆ ಕಾರಣವಾಯಿತು ಎಂದು ಯೋಗೇಶ್ ಹೇಳುತ್ತಾರೆ.
ಬಿಲ್ ಗೇಟ್ಸ್ ಅವರ ಪ್ರಶಂಸೆಯು ಒಂದು ಉಲ್ಬಣವನ್ನು ಹುಟ್ಟುಹಾಕುತ್ತದೆ. ಯೋಗೇಶ್ ಅವರ ಪ್ರಯಾಣದಲ್ಲಿ ಒಂದು ಮಹತ್ವದ ತಿರುವು ಏನಾದರೂ ಇದ್ದರೆ, ಅದು ಗೇಟ್ಸ್ ಸ್ವತಃ ಉತ್ಪನ್ನವನ್ನು ಪ್ರಯತ್ನಿಸಿದಾಗ IARI ನಲ್ಲಿ ಆ ಕ್ಷಣವಾಗಿರಬಹುದು. ಶ್ರೀ ಗೇಟ್ಸ್ ಅವರಿಂದ ಗುರುತಿಸಲ್ಪಟ್ಟ ನಂತರ, ನಾವು ಆಸಕ್ತಿ ಮತ್ತು ಬೇಡಿಕೆಯಲ್ಲಿ ಗಮನಾರ್ಹ ಹೆಚ್ಚಳವನ್ನು ಕಂಡಿದ್ದೇವೆ, ಎಂದು ಯೋಗೇಶ್ ಹೇಳುತ್ತಾರೆ. ಕಂಪನಿಯ ಸ್ಪ್ರೇಯರ್ಗಳನ್ನು ಈಗ ದಪೋಲಿಯ ಫಾರ್ಮ್ ಮೆಷಿನರಿ ಟ್ರೈನಿಂಗ್ ಮತ್ತು ಟೆಸ್ಟಿಂಗ್ ಇನ್ಸ್ಟಿಟ್ಯೂಟ್ FMTTI ಅನುಮೋದಿಸಿರುವುದರಿಂದ, ಅವು ಸರ್ಕಾರಿ ಸಬ್ಸಿಡಿಗಳಿಗೆ ಅರ್ಹವಾಗಿವೆ. ರೈತರು ನಮ್ಮ ಉತ್ಪನ್ನಗಳ ಮೇಲೆ 40ರಿಂದ 50% ಸಬ್ಸಿಡಿ ಪಡೆಯಬಹುದು, ಇದು ದತ್ತು ಸ್ವೀಕಾರದಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುತ್ತದೆ, ಎಂದು ಯೋಗೇಶ್ ಹೇಳುತ್ತಾರೆ. ಮತ್ತು ದತ್ತು ಸ್ವೀಕಾರವು ಗಗನಕ್ಕೇರುತ್ತಿದೆ. ಬಿಲ್ ಗೇಟ್ಸ್ ನಿಯೋ ಫಾರ್ಮ್ಟೆಕ್ನ ಸೌರ ಸ್ಪ್ರೇಯರ್ ಅನ್ನು ಪ್ರಯತ್ನಿಸುತ್ತಿದ್ದಾರೆ. ಅವರ ಆಯ್ಕೆಗೆ ಕಾರಣವಾಯಿತು. ಈ ತರ ಎಲ್ಲಾ ಸ್ಟಾರ್ಟಪ್ಗಳು ಈ ತರ ಬೆಳೆಯಲಿ ಅಂತ ಹಾರೈಸೋಣ, ಏನ್ ಅಂತೀರಾ? Thank you for watching. Bye.